ಇನ್ನು ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಂಪುಟದ ಇಪ್ಪತ್ತೊಂಬತ್ತು ಸಚಿವರ ವಿರುದ್ಧ ಕ್ರಿಮಿನಲ್ ಕೇಸ್ ಇದೆ, ಕೊಲೆ, ರೇಪ್ ಕೇಸ್ಗಳಿವೆ, ಅವರು ಕೂಡ ರಾಜೀನಾಮೆ ಕೊಡಬೇಕಲ್ವಾ ಅಂತ ಬಿಜೆಪಿ ವಿರುದ್ಧ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದ್ರು. ಎಚ್ ಡಿ ಕೆ ಮೇಲೆ ಕೂಡ ಕೇಸ್ ಇದೆ, ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡಿದ್ರು.
ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ ಇರ್ತಕ್ಕಂಥ, ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಮರ್ಡರ್ ಕೇಸ್ ಇದೆ, ರೇಪ್ ಕೇಸ್ ಇದೆ. ಅವ್ರು ಬೇಡ ರಾಜೀನಾಮೆ ಕೊಡೋದು. ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ಇಲ್ವಾ ಇವಾಗ? ಅವ್ರು ಬೇಡ ರಾಜೀನಾಮೆ ಕೊಡೋದು. ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು? ಯಾಕೆ ಕೇಳ್ತೀರಾ ಆ ಪ್ರಶ್ನೆ ನಮಗೆ? ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ ಇರ್ತಕ್ಕಂಥ, ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಮರ್ಡರ್ ಕೇಸ್ ಇದೆ, ರೇಪ್ ಕೇಸ್ ಇದೆ. ಅವ್ರು ಬೇಡ ರಾಜೀನಾಮೆ ಕೊಡೋದು. ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ಇಲ್ವಾ ಇವಾಗ? ಅವ್ರು ಬೇಡ ರಾಜೀನಾಮೆ ಕೊಡೋದು. ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು? ಯಾಕೆ ಕೇಳ್ತೀರಾ ಆ ಪ್ರಶ್ನೆ ನಮಗೆ? ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ ಇರ್ತಕ್ಕಂಥ, ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಮರ್ಡರ್ ಕೇಸ್ ಇದೆ.
ಇನ್ನು ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ಮನಸ್ಸಿಗೆ ನೋವಾಗಿದೆ, ಸೈಟ್ನಿಂದ ಪತಿಗೆ ಮುಜುಗರ ಆಗಿದೆ ಅಂತ ಅವರು ವಾಪಸ್ ಕೊಟ್ಟಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಟಿವಿ ನೈನ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾನೂನು ರೀತಿ ಏನ್ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಿದ್ದೇವೆ ಅಂತ ಹೇಳಿದ್ರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಟಿವಿ ನೈನ್ ಜೊತೆ ಮಾತನಾಡ್ತಾ ಏನ್ ಹೇಳಿದ್ರು ಬನ್ನಿ ನೋಡೋಣ.
ಈಗಾಗಲೇ ಸಚಿವರಂತ ಲಕ್ಷ್ಮಿ ಹೆಬ್ಬಾಳ್ಕರ್ ನಮ್ಮ ಜೊತೆ ಬನ್ನಿ ಹೋಗೋರೆ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ಮೂಡಾ ಸೈಟ್ ವಾಪಸ್ ಕೊಟ್ಟಿದ್ರು ಕೂಡ ರಾಜೀನಾಮೆ ಕೊಡಬೇಕು, ನಮಗೆ ಸೈಟ್ ಬೇಡ ಅಲ್ಲ ಬೇಡ ಅಂತ ಹೇಳಿ ಈಗಾಗಲೇ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ ಮಾಡೋರನ್ನ ತಡೆಯೋಕೆ ಆಗೋದಿಲ್ಲ, ಅವರ ಜನ್ಮಸಿದ್ಧ ಹಕ್ಕು. ಬಟ್ ನಮಗೆ ಕಾನೂನು ರೀತಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಮುಂದೆ ಏನು ಕಾನೂನು ಪಂಡಿತರು ಏನು ಹೇಳ್ತಾರೋ ಅದನ್ನು ಮಾಡ್ತೀವಿ. ಮೂಡಾ ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ. ಅವ್ರಿಗೆ ಮನಸ್ಸಿಗೆ ಪಾಪ ಕೆಟ್ಟ ಅನಿಸಿದೆ ಪಾರ್ವತಿ ಮೇಡಮ್ ಅವ್ರಿಗೆ. ಅವರಿಂದ ಆ ಸೈಟ್ಗಳಿಂದ ಅವರ ಪತಿಯವರಾದಂಥ ಸಿದ್ದರಾಮಯ್ಯನವರು ಮುಜುಗರಕ್ಕೆ ಒಳಗಾದರು ಅನ್ನುವಂಥ ಒಂದು ಭಾವನೆಯಿಂದ ಅದನ್ನು ಹಿಂತಿರುಗಿಸಿದ್ದಾರೆ. ನೋಡೋಣ ಮುಂದೆ.
ಟಾರ್ಗೆಟ್ ಮಾಡಲಾಗಿದೆ ಅಂತ ಹೇಳಿ ಖುದ್ದು ಖುದ್ದು ಬಿಜೆಪಿ ಶಾಸಕರ ಎಸ್ ಟಿ ಸೋಮಶೇಖರ್ ಹೇಳ್ತಾ ಇದ್ದಾರೆ.
ನಿಜ ಹೇಳ್ತಾ ಇದ್ದಾರೆ. ಸೋಮಶೇಖರ್ ಅಣ್ಣನವ್ರಿಗೆ ಧನ್ಯವಾದ ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ.
Yes madam, thank you. ಇದಿಷ್ಟು ಸಚಿವರಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಮತ್ತೆ ಯಾಕೆಂದ್ರೆ ಏನೋ ಆ ಉದ್ದೇಶಪೂರ್ವಕವಾಗಿ ಈಗಾಗಲೇ ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಹಾಗಾಗಿ ಏನೋ ಈಗಾಗಲೇ ಸೈಟನ್ನು ಕೂಡ ವಾಪಸ್ ಕೊಟ್ಟಿರುವಂಥವ್ರ ಪತ್ನಿ ಮುಜುಗರಕ್ಕೆ ಆಗಬಾರ್ದು ಅಂತ ಹೇಳಿ ಒಂದು ಸೈಟನ್ನು ಕೂಡ ವಾಪಸ್, ಆದ್ರೂ ಕೂಡ ಬಿಜೆಪಿ ಪ್ರತಿಭಟನೆ ಮತ್ತೆ ಟಾರ್ಗೆಟ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದೆ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತ. ಕ್ಯಾಮ್ರಾಮನ್ ಗಣೇಶ್ ಪ್ರಸಾದ್ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.
ಇನ್ನು ನಿನ್ನೆಯ ಸಭೆಯ ಬಗ್ಗೆ ಯಾವುದೇ ವಿಶೇಷ ಅರ್ಥ ಬೇಡ ಅಂತ ಟಿವಿ ನೈನ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಜೊತೆ ನಿಲ್ಲುವ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ, ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಸಿಎಂ ರೇಸ್ನಲ್ಲಿ ಯಾರೂ ಇಲ್ಲ ಅಂತ ಹೇಳಿದರು.
ನನ್ನ ಜೊತೆ ಸಚಿವ ಸತೀಶ್ ಜಾರಕಿಹೊಳಿ ಅವರೇ ಮಾತಾಡ್ಸೋಣ. ಸರ್, ನಿನ್ನೆ ತಾವು ಕೂಡ ಸಭೆನ ನಡೆಸಿದ್ರಿ, ಸಾಕಷ್ಟು ಕುತೂಹಲ ಕೇಳಿಸಿ, ಏನು ವಿಚಾರ ಚರ್ಚೆ ಆಯಿತು ಅಂತ?
ಏನು ಸಭೆಗೂ ಈ ರಾಜಕೀಯ ಏನು ಸಂಬಂಧ ಇಲ್ಲ. ಮಂತ್ರಿಗಳಾಗಿ ಕೂಡಲೇಬೇಕಲ್ಲ, ಬೇರೆ ನಮ್ಮ ಎಮ್ ಎಲ್ ಎಗಳು ಕೂಡ್ತಾರೆ, ಮಂತ್ರಿಗಳು ಕೂಡ್ತಾರೆ. ಸೊ ಅಷ್ಟೇ ಹೊರತಾಗಿ ಅದ್ರಾಗ ಏನು ವಿಶೇಷ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ ರೀ.
ಅದ್ರಲ್ಲಿ ಈಗ ದಲಿತ ಸಮುದಾಯದ ಸಚಿವರು ಸೇರಿರುವಂಥ ಸಾಕಷ್ಟು ಚರ್ಚೆ ಆಗಿದೆ ಅಂತ.
ನಿಲ್ಲಬೇಕು ಸಿದ್ದರಾಮಯ್ಯ ಜೊತೆ ಈ ವೇಳೆಯಲ್ಲಿ ನಾವು ಗಟ್ಟಿಯಾಗಿ ನಿಲ್ಲಬೇಕು, ಅವ್ರಿಗೆ ಅವ್ರ ಜೊತೆ ಇರಬೇಕು. ಯಾಕಂದರೆ ಈಗ ಕ್ರೈಸಿಸ್ ನಡೀತಾ ಇದೆ, ಸಮಸ್ಯೆ ಉದ್ಭವ ಆಗಿದೆ ಮೂಡಾದಿಂದ. ಸೊ ನಮ್ಮೆಲ್ಲರ ಅವ್ರ ಜೊತೆ ನಿಲ್ಲಬೇಕು, ಅವ್ರಿಗೆ ಶಕ್ತಿ ತುಂಬಬೇಕನ್ನೋದು ಚರ್ಚೆ ಜೊತೆಗೆ ಬೇರೆ ಬೇರೆ ಪಾಲಿಟಿಕ್ಸು, ಮುಂದಿನ ಚುನಾವಣೆ, ಸಂಘಟನೆ ಇವೆಲ್ಲ ಚರ್ಚೆ ಆಗೇ ಆಗ್ತದೆ.
ಈಗ ಪರಮೇಶ್ವರ್ ಕೂಡ ರೇಸ್ನಲ್ಲಿದ್ದಾರೆ ಸರ್, ಈ ಬಗ್ಗೆ ಏನು ಹೇಳ್ತೀರಿ
ಹಾಂ, ಇಲ್ಲ, ಈಗತಿ ಇಲ್ಲ ಇಲ್ಲ ಪ್ರಶ್ನೆ ಇಲ್ಲ. ನಾವು ಹೇಳಿದ್ವಲ್ಲ, ಈಗ ಯಾರು ಸಿದ್ದರಾಮಯ್ಯ ಇರ್ತಾರೆ, ಯಾರು ರೇಸ್ನಾಗಿಲ್ಲ, ಆಕಾಂಕ್ಷಿಗಳು ಕೂಡ ನಮ್ಮ ಪಕ್ಷದಲ್ಲಿ ಇಲ್ಲವೇ ಇಲ್ಲ.
ಸರ್? ಏನಾದ್ರು ಬೇರೆ ಪ್ಲಾನ್ ಬಿ ಅಥವಾ ಪ್ಲಾನ್ ಬಿ ಏನೋ ರೆಡಿ ಆಗ್ತಾ ಇದೆ ಹೇಗೆ ಅಂತ ಸರ್? ಈಗ ಸಿದ್ದರಾಮಯ್ಯ ವಿರುದ್ಧ ಕೂಡ ಎಫ್ I R ಆಗಿದೆ, ಇ ಡಿ ಕೂಡ ಎಂಟ್ರಿ ಕೊಟ್ಟಿದೆ.
ಈಗ ಹೇಳಿದಲ್ಲ, plan B ಇಲ್ಲವೇ ಇಲ್ಲ. ಕೊಡ್ಬೋದು, ತನಿಖೆ ಮಾಡಿ ಮಾಡ್ತಾರೆ. ಅದಕ್ಕೆ ಮಾ ತನಿಖೆ ಇಡೀ ಬಂದ ತಕ್ಷಣ ಏನೆಲ್ಲ ಆಗುವಂಥ ಪ್ರಶ್ನೆ ಇಲ್ಲ. ಅವ್ರ ಪಾಡಿಗೆ ಅವರ ತನಿಖೆ ಮಾಡ್ತಾರೆ, ಲೋಪದೋಷಗಳ ಬಗ್ಗೆ ಕಂಡು ಹಿಡಿತಾರೆ. ಸೊ ಅದರಲ್ಲಿ ಸಿ ಎಮ್ ಅವರು ಎಲ್ಲೂ ಭಾಗಿಯಾಗಿಲ್ಲ ಅಂತ ನಾವು ವಾದ ಮಾಡ್ತಾನೆ ಇದ್ದೀವಿ. ಸೊ ನೋಡೋಣ, ಅವ್ರು ಏನು ತನಿಖೆ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಸತೀಶ್ ಜಾರಕಿಹೊಳಿ ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ.
ಇಲ್ಲ, ನಾವಿಲ್ಲ ಅಂತ ಹೇಳಿದ್ವಿ, ಪದೇ ಪದೇ ಹೇಳಿದ್ದೀವಿ. ಇಪ್ಪತ್ತೆಂಟರಲ್ಲಿ ನೋಡೋಣ ಅಂತ ಹೇಳಿದ್ದೀವಿ. ಸೊ ಆವಾಗಿನವರೆಗೆ ನೋಡೋಣ, ವೇಟ್ ಮಾಡೋಣ.
ಎಸ್ ಎಚ್ ಕೂಡ ಸಚಿವ ಸತೀಶ್ ಜಾರಕಿಹೊಳಿ ಮಾತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.